ಉತ್ತರ ಕರ್ನಾಟಕದ ಅತ್ಯಂತ ಸುಪ್ರಸಿದ್ಧ ದೇವಸ್ಥಾನವಾಗಿರುವಂತಹ ಬಾದಾಮಿ ತಾಲೂಕಿನ ಬನಶಂಕರಿಯ ಜಾತ್ರೆ ಇಂದಿನಿಂದ ಆರಂಭವಾಗಿರುವಂಥದ್ದು. ಚಾಲುಕ್ಯರ ಕುಲದೇವರಾಗಿರ್ತಕ್ಕಂಥ ಬನಶಂಕರಿಯ ದೇವಿ 7ನೇ ಶತಮಾನದಲ್ಲಿ ಮೂಲ ದೇವಸ್ಥಾನ ನಿರ್ಮಾಣ ಆಗಿತ್ತು. ಆ ನಂತರದಲ್ಲಿ 18ನೇ ಶತಮಾನದಲ್ಲಿ ಈ ಒಂದು ವಿನೂತನವಾಗಿರ್ತಕ್ಕಂಥ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಭಾರತ ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಶಾಕಾಂಬರಿಯ ಶಕ್ತಿಪೀಠದ ನಂತರ ದೇಶದಲ್ಲಿ ಹಲವು ದೇವತೆಗಳ ಶಕ್ತಿಪೀಠಕ್ಕೆ ಮೊದಲು ಈ ಒಂದು ಬನಶಂಕರಿಯ ಶಕ್ತಿಪೀಠ ಸ್ಥಾಪನೆ ಆಗಿತ್ತು ಅನ್ನುವಂತಹ ಮಾಹಿತಿ ಇರತಕ್ಕಂಥದ್ದು. ಇದೀಗ ನಾವು ಬನಶಂಕರಿಯ ದೇವಸ್ಥಾನದಲ್ಲಿದ್ದೇವೆ. ಇದು ಉತ್ತರ ಕರ್ನಾಟಕದಲ್ಲಿ ಒಂದು ತಿಂಗಳ ಕಾಲ ಹಗಲು ಮತ್ತು ರಾತ್ರಿ ಅನ್ನದೇ 24 ಗಂಟೆಗಳ ಕಾಲ ನಿರಂತರವಾಗಿ ನಡೆಯುವಂತಹ ದೊಡ್ಡ ಜಾತ್ರೆ ಅಂದರೆ ಅದು ಬಾದಾಮಿಯ ಬನಶಂಕರಿ ತಾಯಿಯ ದೇವಸ್ಥಾನ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ದೇವಸ್ಥಾನ ಒಂದು ಕಡೆ ಚಾಲುಕ್ಯರ ಕುಲದೇವತೆ ಆಗಿದ್ರು ಸಹಿತ ಪೌರಾಣಿಕವಾಗಿ ನೋಡಿದಾಗ ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣದಲ್ಲಿ ಈ ಒಂದು ಶಾಕಾಂಬರಿ ದೇವಿಯ ಒಂದು ಸೃಷ್ಟಿಗೆ ಒಂದು ಕಥೆಯನ್ನು, ಪೌರಾಣಿಕ ಕಥೆ ಇದೆ. ಅದೇನಂತಂದ್ರೆ ಹಿಂದಿನ ಕಾಲದಲ್ಲಿ ಈ ಭಾಗದಲ್ಲಿ ದುರ್ಗಾ ಮಾಸುರ ಅನ್ನುವಂಥ ರಾಕ್ಷಸ ಈ ಭಾಗದ ಜನರಿಗೆ ಸಾಕಷ್ಟು ಕಿರುಕುಳವನ್ನು ಕೊಡ್ತಾ ಇದ್ದ. ಇದರಿಂದಾಗಿ ಜನರು ಸಂಕಷ್ಟಕ್ಕೆ ಸಿಲುಕಿದ್ರು. ಈ ಸಂಕಷ್ಟದಿಂದ ಪಾರು ಮಾಡುವಂತೆ ಭಗವಂತನಲ್ಲಿ ದೇವಾನು ದೇವತೆಗಳು ಮೊರೆ ಹೋಗ್ತಾರೆ. ಹಾಗೆಯೇ ಒಂದು ಯಜ್ಞವನ್ನು ಹಚ್ತಾರೆ. ಆ ಯಜ್ಞದ ಪ್ರತಿಫಲವಾಗಿ ಭಗವಂತ ಕರುಣೆಯನ್ನು ತೋರಿ ಈ ಒಂದು ದೇವತೆಗಳ ಬೇಡಿಕೆಯಂತೆಯೇ ಒಂದು ಶಾಕಾಂಬರಿ ದೇವಿಯ ಒಂದು ಕಾಣಿಸಿಕೊಳ್ಳಲಿಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಯಜ್ಞದಲ್ಲಿನೇ ಕಾಣಿಸಿಕೊಂಡಂಥ ಬನಶಂಕರಿ ದೇವಿ, ಬನಶಂಕರಿ, ಶಾಕಾಂಬರಿ, ಕಾಳಿ ಮತ್ತು ಪಾರ್ವತಿಯ ಮತ್ತೊಂದು ಅವತಾರವೇ ಈ ಬನದ ತಾಯಿ ಅನ್ನುವಂಥದ್ದು. ಈ ಒಂದು ನೂರಾರು ವರ್ಷಗಳಿಂದ ಅತ್ಯಂತ ಜನಪ್ರಿಯವಾಗಿ ಮತ್ತು ಸಾಕಷ್ಟು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರನ್ನ ಒಳಗೊಂಡಿರ್ತಕ್ಕಂಥ ಜಾತ್ರೆ ಇದು ನಡೀತಾ ಇರ್ತಕ್ಕಂಥದ್ದು. ಈಗ ನೀವು ನೋಡ್ತಾ ಇರ್ಬೋದು, ಇವತ್ತು ಜಾತ್ರೆ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ದೇವಸ್ಥಾನದಲ್ಲಿ ವಿಶೇಷ ಧಾರ್ಮಿಕ ಕೈಂಕರ್ಯಗಳು ನಡೀತಾ ಇವೆ. ಈ ಒಂದು ಧಾರ್ಮಿಕ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಹಾಗೆ ತಾಯಿ ಬನದ ತಾಯಿಯ ದರ್ಶನಕ್ಕಾಗಿ ಕೇವಲ ಕರ್ನಾಟಕ ಮಾತ್ರವಲ್ಲ, ಈ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಹಾಗೂ ಪಕ್ಕದ ಮಹಾರಾಷ್ಟ್ರದಿಂದ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಈ ಒಂದು ದೇವಿಗೆ ನಡೆದುಕೊಳ್ತಕ್ಕಂಥದ್ದು. ವಿಶೇಷವಾಗಿ ಅಂದರೆ ಬನದ ಹುಣ್ಣಿಮೆ ಎಂದು ಸಾಯಂಕಾಲ ರಥೋತ್ಸವದೊಂದಿಗೆ ಆರಂಭವಾಗಿರ್ತಕ್ಕಂಥ ಈ ಜಾತ್ರೆ ನಿರಂತರ ಒಂದು ತಿಂಗಳ ಕಾಲ ನಿರಂತರವಾಗಿ ನಡೀತದೆ. ಪ್ರತಿದಿನ ಇವತ್ತು ಜಾತ್ರೆಯ ಅಂಗವಾಗಿ ಲಕ್ಷಕ್ಕೂ ಅಧಿಕ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ದರ್ಶನಕ್ಕೆ ಆಗಮಿಸ್ತಾ ಇದ್ರೆ, ಹಾಗೆಯೇ ಇನ್ನು ಒಂದು ತಿಂಗಳ ಕಾಲ ನಿರಂತರವಾಗಿ ಈ ಒಂದು ಜಾತ್ರೆಗೆ ಸಾಕಷ್ಟು ಸಂಖ್ಯೆಯ ಭಕ್ತರು ಆಗಮಿಸ್ತಾರೆ. ಒಂದು ಕಡೆ ಭಕ್ತಿ ಹಾಗೆಯೇ ಮನರಂಜನೆ ಶಕ್ತಿ ಒಳಗೊಂಡಿರ್ತಕ್ಕಂಥ ಈ ಶಕ್ತಿ ಪೀಠದಲ್ಲಿ ಜಾತ್ರೆ ವರ್ಷದಿಂದ ವರ್ಷಕ್ಕೆ ಅದ್ದೂರಿಯಾಗಿ ನಡೀತಕ್ಕಂಥದ್ದು. ಹಾಗೆಯೇ ಲಕ್ಷಾಂತರ ಭಕ್ತರು ಈ ಒಂದು ಜಾತ್ರೆಗೆ ಸಾಕ್ಷಿ ಆಗಿರ್ತಕ್ಕಂಥದ್ದು. ಹಾಗೆಯೇ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದರಿಂದಾಗಿ ದೇವಸ್ಥಾನದ ಹೊರಗಡೆನೆ ಇಲ್ಲೇ ಕಾಯಿ ಹೊಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆಯೇ ಇವತ್ತು ಬೆಳಗ್ಗೆಯಿಂದ ನಸುಕಿನ ಜಾವದಿಂದಲೇ ದೇವಿಗೆ ವಿಶೇಷ ಪೂಜೆ ಆರಾಧನೆಗಳು, ಧಾರ್ಮಿಕ ಕೈಂಕರ್ಯಗಳು ನಿರಂತರವಾಗಿ ನಡೆದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಉತ್ತರ ಕರ್ನಾಟಕದ ಅತ್ಯಂತ ದೊಡ್ಡ ಜಾತ್ರೆ ಅಂತ ಕರೆಯಲಾಗುವ ಹಾಗೂ ಭಾರತ ದೇಶದ ಶಕ್ತಿ ದೇವತೆಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಈ ಬನಶಂಕರಿ ತಾಯಿಯ ಒಂದು ಜಾತ್ರೆ ಇವತ್ತಿಂದ ಆರಂಭವಾಗಿದೆ. ಇನ್ನು ಒಂದು ತಿಂಗಳ ಕಾಲ ಈ ಭಾಗದ ಭಕ್ತರಿಗೆ ಈ ಒಂದು ಬನಶಂಕರಿ ಜಾತ್ರೆ ಒಂದು ಕಡೆ ಭಕ್ತಿ, ಮತ್ತೊಂದು ಕಡೆ ಮನರಂಜನೆ, ಹಾಗೆಯೇ ಸಾಂಸ್ಕೃತಿಕ ಒಂದು ವೇದಿಕೆ ಅಂತಂದ್ರೂ ಅಡ್ಡಿಲ್ಲ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ವರ್ಷ ಬನಶಂಕರಿ ಜಾತ್ರೆ ಅತ್ಯಂತ ವೈಭವದಿಂದ ಆರಂಭವಾಗಿದೆ ಅಂತಂದು ಹೇಳ್ಬೋದು. ಅಶೋಕ್ ಶೆಟ್ಟರ್, Vijayavani, Bagalkot.